ಗುರುದೇವತ್ತ ಗುರುದೇವತ್ತ ಗುರುದೇವದ ಆಧ್ಯ ಗುರುದೇಶಪಾವಂತ ಬುದ್ಧಿ ಗಣೇಶಪಾವಂತ ಬುಧಿ ವರ್ಧಿಷ್ಣು ವಿಷ್ಣು ಮಹಾರಾಜು ವರ್ಧಿಷ್ಣುಃ ಮಹಾರಾಜು ಬ್ರಹ್ಮ ವಿಷ್ಣು ಮಹೇಶು ದತ್ತ ब्रह्मा विष्णु महेशु दत्त दत्ता गुरुदेव गुरु गणेश कृपावंत बुद्धिदाता विष्णुमुखी दत्त जगत विष्णुमुखी दत्त बोधितो जगत वयि कृपावंत बुद्धिदाता वयि कृपावंत बुद्धिदाता ಗುರುದೇವದ ಆದ್ಯ ಗುರು ದತ್ತ ಗಣೇಶ ಕೃಪಾವಂತ ದತ್ತ ಗಣೇಶ ಗಣೇಶ ದತ್ತ ದಣೇಶ ಅನಸೂಯ ಪ್ರತ್ಯಕ್ಷ ಸ್ಮರಣ ಅನಸೂಯ ಪ್ರತ್ಯಕ್ಷ ಸ್ಮರಣ ಮಾತ್ರ ಗುರು ಗುರು ದೇವ ದತ್ತ ಆದ್ಯ ಗುರುದೇವದ ಆ್ಯ ಗುರುದೇಪಾವಂತ ಬುಧಿ ಗಣೇಶ ಮಾನಸ ರಾಮಚಂದ್ರ ಸದ್ಗುರು ಗಣೇಶ ಮಾನಸ ರಾಮಚಂದ್ರ ಸದ್ಗುರು ಪೂರ್ಣವಾಧ ಮೇರು ರವಿಪ್ರಭಾ ಪೂರ್ಣವಾಧಮೇರು ರವಿಪ್ರಭಾ ಗುರು ದೇವದತ್ತ ಆಧ್ಯಗುರು ದತ್ತ ಗಣೇಶಪಾವಂತ ಬುದ್ಧಿದಾತ